Hi, hello, welcome and welcome back to our YouTube channel.
ಇವತ್ತು ಜನವರಿ ಇಪ್ಪತ್ತೇಳು. ಇವತ್ತು ಎಲ್ಲಿ ಹೊರಟಿತ್ತು? ನಮ್ಮದು ಗ್ರಾಮದ ದೇವತೆ ಹಬ್ಬ ಇವತ್ತು, mahadhevi. ಲಾಸ್ಟ್ ಟೈಮ್ ಹೇಳ್ದಲ್ಲ, ಒಂದು ಟೆಂಪಲಿಗೆ ಹೋಗಿತ್ತಲ್ಲ ಮನೆ ಹತ್ರ, ಅಲ್ಲಿದ್ದ ಹಬ್ಬ ಇವತ್ತು. ನಿನ್ನೆ ಗೆಂಡೆ ಇತ್ತು. ಸೊ ಇವತ್ತು ಅಲ್ಲಿ ಹೊರಟೈತಿ ಈಗ ಕಾಂಬ ಹೆಂಗಿತ್ತು ಅನ್ಕಂಡು.
ಇದು ಆ ದೇವ್ರು ಬಂದಂತ ಸುಮ ಅಲ್ಲ.
ಇವರಿಬ್ಬರದ್ದು ಶಾಪಿಂಗ್ ಅಂದ್ರ ಕಾಂಬ ಎಂತ ತಗಂತ್ರ? ಎಂತ ತಗೊಂಡ್ರಿ? ಇಪ್ಪತ್ತು.
ತಕೊಂಡೆ ಅತ್ತಿ
ಎಂತ ತಗೊಂಡ ಕಾಂಬ?
ಅತ್ತ.
ಒಂದು ಕತ್ರಿ ತಗೊಂಡಾಳ ಇಲ್ಲಿ.
ಇನ್ನು ದೊಡ್ಡದು ಬೇಕಿತ್ತು ಮೀನ್ ಕೊಯ್ಯು. ಇದ್ರಕ್ಕಿಂತ ದೊಡ್ಡ,
ಲಾಸ್ಟ್ ಟೈಮ್ ತರ್ಸದ್ ಇದಾಯ್ತಾ ಅಲ್ಲ, ಒಂದು ಲೋಟ ತಗೊಂಡಾಳ ಮತ್ತೆ
ಇನ್ನು ದೊಡ್ಡದು. ಲೋಟ ಸೆಟ್ ಚಾಕುಡು.
ಚಾಕು ಎಲ್ಲ ಮುನ್ನೂರು ಮೇಲೆ ಇತ್ತು ಅವನಿಗೆ.
ಯಾರಿಗೆ ಯಾರಿಗೆ ಗಾಡಿ?
ಸಂಚಿಗೆ
ಸಂಚುಗೆ ಗಾಡಿ ಪರ್ಚೇಸ್ ಆತಿತ್ತು. ಸೋನಾ ಸೋನಾ, ನಿಂಗೆ ಯಾವ ಗಾಡಿ?
ರೆಡ್ ಎಷ್ಟು? ಹ್ಞೂ ಚಾಕ್ ಬೇಡ, ಒನ್ ಟೈಮ್ ಆಗ್ತದೆ. ಇಬ್ರು ಲಾಯ್ಕ್ ಆಯ್ತು ಒಳ್ಳೆ. Potato twister.
Sonu favourite.
ಈಗಷ್ಟು ಲೈಮ್ ಜ್ಯೂಸ್ ಕುಡಿತಾ, ಈ ಕಡೆ ಟ್ವಿಸ್ಟರ್ ಬೇಕಂದ
ಬರೀ ಈ ಈ ಹಬ್ಬದಂಗೆ ಶಾಪಿಂಗ್, ಬರೀ ಆಟ ಸಾಮಾನು ಮಕ್ಕಳಿಗೆ.
ಮಕ್ಕಳಿಗೆ ಆಟ ಸಾಮಾನು.
ಟ್ವಿಸ್ಟರ್ ರೆಡಿ ಆಗಿ ಕೊಟ್ರ. ಸೋನಾ, ಹೆಂಗೆ ಟ್ವಿಸ್ಟರ್ ಲೈಕ್ ಇತ್ತಾ? ಆಟ ಸಾಮಾನು ಅಂಗಡಿ, ಆಟ ಸಾಮಾನು ಅಂಗಡಿ ನಾವೇ ಇಡ್ಲಕ್ಕೆ.
ಕಣಿ ಎಷ್ಟು ಆಟ ಸಾಮಾನು ತಗೊಂಡ್ ಹತ್ತುಗು ಅಂತ ತಗೊಂಡವಳೆ ಇಲ್ಲಿ. ಅವನು ಎಂತ ಮಾಡಿದಳು ಕಾಣಿ, ಇದು ಹಾಕಿ ಒತ್ತಿ ತಿರ್ಸಿ ತಿರ್ಸಿ ಕೂ ಅವಳು ಕೂದಲೇ ಕಟ್ ಮಾಡಿ ಹಾಕಿದಳ. ಅವನಿ ನೀ ಮಾಡೋದು ಹೋದಿದ? ಹಾ, ನೀ ಮಾಡೋದ? ನೀನು ಮಾಡದ?
ಆಗ ಹೆಚ್ಚು ಜನ ಇರ್ಲಿಲ್ಲ, ಈಗ ಟೈಮ್ ಆತ ಆತ ಸುಮಾರು ಜನ ಆತಿದ್ರ ಕಡೆ. ಈಗಂತೂ ತುಂಬಾ ರಶ್. ನಾವಪತಿ ಅಷ್ಟಿರ್ಲಿಲ್ಲ, ಈಗ ಕಣಿ ಜನ ದೇವಸ್ಥಾನ ಹತ್ರ ಎಲ್ಲ. ಎಂತ ಚೀಟಿ ಅದು? ಎಂತ ಚೀಟಿ ಅದು?
ಹನ್ನೊಂದು ಗಂಟೆ ಕುರಿದ ಡ್ರಾ ಇದವ್ರ, ಈಗಳ ಹನ್ನೆರಡುವರೆ ಆಯ್ತಲ್ಲ, ಕುರಿ ಚೀಟಿ ತಗೊಂಡಿದ್ದ ಹನ್ನೊಂದುವರೆಗೆ.
ಕಾಂಬ ಲಾಸ್ಟಿಗೆ
ಈಗ ಕರುಗುಂಜಿ ಹಣ್ಣು ಬೇಕು, ಕರುಗುಂಜಿ ಹಣ್ಣು ತಿಂಬಂದಿದ್ದೆ. ಅವ ಕಣೆ ಹೆಣ್ಮಕ್ಳು ಆಟ ತಗೊಂಡಿದ್ದ. ಹಬ್ಬ ಎಲ್ಲ ಮುಗಿಸಿ ಈಗ ಗೆದ್ದೆ ಬದಿ ಹೋತಿತ್ತು. ಸಾಯಂಕಾಲ ಒಂದು ಐದು ಗಂಟೆ ಆಯ್ತು. ಹಬ್ಬದ ದಿನ ನಾರ್ಮಲ್ ನಮ್ದು ಅಷ್ಟು ಮನೆ ಇತ್ತ, ಎಲ್ಲರೂ ಒಂದು ರೌಂಡ್ ಗೆದ್ದೆ ಬದಿ ಬಂದೇ ಬರ್ತಾರೆ. ಇನ್ನು ಬಪ್ಪು ಸ್ಟಾರ್ಟ್ ಆತ, ಒಬ್ಬೊಬ್ರು ಒಬ್ಬರು ಬರ್ತಾರೆ ಒಬ್ಬರು ಮನೆಯಿಂದ. ಒಂದೇ ಬೀಚಿಗೆ ಹೋದ್ರೆ ಒಂದೇ ಗೆದ್ದೆ ಬದಿ ಬರ್ತಾರೆ ಅಷ್ಟೇ. ಇಪ್ಪತ್ತೇಳನೇ ತಾರೀಕು ಹಬ್ಬ ಮುಗಿಸ್ಕೊಂಡು, ಯಾಕಂದ್ರೆ ಹಬ್ಬದ ದಿನ ಎಲ್ಲರೂ ಇರ್ತಾರಲ್ಲ, ಹಂಗಾಗಿ ಹಬ್ಬ ಅದಿಲ್ಲ ಕಣೆ. ಅದೇ ದೇವಸ್ಥಾನದಾಗ ಹಬ್ಬ ಅದ್ದು. ನಮ್ಗೆ ಇಲ್ಲಿಂದ ನಾಲ್ಕು ಗೆದ್ದೆ ದಾಟ್ಕೊಂಡ್ರೆ ಹಬ್ಬ ಸಿಕ್ಕತ್ತೆ.
ಆಗಳಿಕಲ್ಲ ಏನ್ ಸ್ಟ್ರಿಕ್ಟ್
ಇದ್ರ ಸಾಹಸ ಮಾಡ್ಕೊ ಬರ್ತಿದ್ದ ಪ್ಯಾಂಟ್ ಎಲ್ಲ ಕಾಣಿ ಹೊಳುವ ಸೋರ್ಕ ಬಂದು ನಿಂಗೈತೆ ಉಳ್ದಾಯ್ತು.
ಎಂತ ಬಂದ ನೀನ್ ಹಿಡ್ಕ.
ಹೇಳಿ
ನಂಗೆ ಸೆಲ್ ಹೋಯ್ತದ ಅದು.
ಅದು
ಅಂದ್ರೆ ಬೇರೆಯವ್ರು ಹಿಡ್ಕೊಂಡ್ಕೇನೋ ಕೈಯಾಗೆ.
ಅವ್ರು ಹಿಡ್ಕ ನಂಗೈತಿ ಈಗ.
ನೀ ಮತ್ತೆ ಹೇಳಿ ಮತ್ತೆ ಹೇಳಿ.
ಸಾಕು ಕದ್ದು ಹುಡಿಬಿಡ ಈ ಕೈಯೆಲ್ಲ ಮರ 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 ಅಂತಿತ್ತ.
ನಾನ್ ನಂಗೆ
ಹದ್ದು ಹೊಡೆದ್ರು ಮತ್ ಮುಟ್ರು ಕಣ.
ಸರ್
ಬಿಸಾಕ್ರೆ ಕಾಣ್ತಾ.
ಇಲ್ಲಿ ಕೊಡಿ.
ಹಂಗಾತಿಲ್ಲ ಎಳೀತಲ್ಲ. ಆಗ ರಾಜು ಅಣ್ಣ ನಿಮ್ಮ ಇದಕ್ಕೆ ಇಡಂತಿದ್ದ, ಅದು ಇಟ್ಟರತಿಲ್ಲ.
ಆಗಲೇ ಹೇಳಿದೆ ಅವಳಿಗೆ. ನಂಗೆ ಆಗಲಂತ
ಬೇಡ ಸೋನಾ, ಇಲ್ಲೆಲ್ಲ ನೋಯ್ತೇನ.
ನಂಗೆ ಐತೆ.
ಮೊದ್ಲೇ ಸ್ವಿಚ್
ಏ ಎಳಿಯ.
ಒಂದ್ಸತಿ ಒಂದ್ಸತಿ.
ಸುನಿ ಹೇಳಿ.
ನೀ ಅಲ್ಲಿಯ.